ನಮಸ್ಕಾರ ಸ್ನೇಹಿತರೆ, ಕಿರುತೆರೆಯ ಮುದ್ದಾದ ಜೋಡಿ ನೇಹಾ ಚಂದನ್ ಸೀರಿಯಲ್ ರಿಯಾಲಿಟಿ ಶೋಗಳ ಮೂಲಕ ಈ ಜೋಡಿ ಜನಪ್ರಿಯತೆ ಪಡೆದಿದೆ. ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಕೂಡಿ ಆಡಿ ಬೆಳೆದ ಜೋಡಿ ಸ್ನೇಹ ಪ್ರೀತಿಗೆ ತಿರುಗಿ ಸುಖ ದಾಂಪತ್ಯ ನಡೆಸುತ್ತಿದ್ದಾರೆ. ಇವರ ಪ್ರೀತಿಗೆ ಸಾಕ್ಷಿಯಾಗಿ ಕಳೆದ ವರ್ಷ ಮುದ್ದಾದ ಹೆಣ್ಣು ಮಗು ಜನಿಸಿತ್ತು. ಮಗಳು ಹುಟ್ಟಿದ ನಂತರ ಚಂದು, ನೇಹಾ ಸೇರಿದಂತೆ ಸಹೋದರಿ ಸೋನು ಗೌಡ ಪ್ರಪಂಚವೇ ಬದಲಾಗಿದೆ. ಪ್ರತಿ ಕ್ಷಣ ಕುಟುಂಬದ ಖುಷಿ ಹೆಚ್ಚಿಸಿದ್ದಾರೆ ಶಾರದಾ. ಸದ್ಯ ಸಂಭ್ರಮಕ್ಕೆ ಒಂದು ವರ್ಷ ತುಂಬಿದೆ. ಅರ್ಥಾತ್ ಶಾರದಾ ಮೊದಲ ಬರ್ತ್ಡೇ ಸಂಭ್ರಮದಲ್ಲಿದ್ದಾಳೆ. ಶಾರದೆಯ ಹುಟ್ಟುಹಬ್ಬವನ್ನ ಸರಳ ಸುಂದರವಾಗಿ ಆಚರಿಸಿದೆ ಕುಟುಂಬ. ಕುಟುಂಬವಿಲ್ಲದ ಕಂದಮ್ಮಗಳ ಜೊತೆ ಹಾಡಿ ನಲಿದು ಕುಣಿದು ಖುಷಿ ಹಂಚಿ ಖುಷಿ ಪಟ್ಟಿದ್ದಾರೆ. ಈ ಕುರಿತು ನೇಹಾ ಸುದೀರ್ಘ ಬರಹ ಬರೆದು ಮಗಳಿಗೆ ಬರ್ತ್ಡೇ ವಿಶ್ ಮಾಡಿದ್ದಾರೆ. ಶಾರದೆಗೆ ತನ್ನ ಮೊದಲ ಹುಟ್ಟುಹಬ್ಬ ಮರೆಯಬಹುದು, ಆದರೆ ಈ ಅದ್ಭುತ ಮಕ್ಕಳೊಂದಿಗೆ ಆಚರಿಸುವುದು ನಮಗೆ ನಿಜಕ್ಕೂ ವಿಶೇಷ ಮತ್ತು ಅರ್ಥಪೂರ್ಣವಾಗಿದೆ. ಮಕ್ಕಳ ಜೊತೆ ಸಮಯ ಕಳೆದಿದ್ದು ಅವರ ನಗು ಕಲಿಸಿದ ಪಾಠ ನನಗೆ ಸಂತೋಷ ಮತ್ತು ತೃಪ್ತಿ ನೀಡಿತ್ತು. ಈ ವಿಶೇಷ ಅನುಭವಕ್ಕಾಗಿ ನಿಜವಾಗಿಯೂ ಕೃತಜ್ಞಗಳಾಗಿದ್ದೇನೆ ಎಂದು ನೇಹಾ ಬರೆದುಕೊಂಡಿದ್ದು ಮಗಳಿಗೆ ಸಂತೋಷದ ಕ್ಷಣಗಳನ್ನ ಗಿಫ್ಟ್ ನೀಡಿದ್ದಾರೆ. ಸ್ನೇಹಿತರೆ, ಶಾರದೆಗೆ ನಾವು ಕೂಡ ಹುಟ್ಟುಹಬ್ಬದ ಶುಭಾಶಯ ಕೋರೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.